ಯಾವುದು ಅದು ಒತ್ತಕು ಹೌದಮ್ಮ. ಇದು ಬೆಡ್ಶೀಟ್ ಹೊಸ್ಲಾ? ತೆಗಿ, ಹೊಸ್ತಂತೆ. ಕಾಲಿಡು, ಹೊಸ್ತಂತೆ.
ತೋಟಕ್ಕೆ ಹೋಗೋ ತಿಮ್ಮ, ತೋಳ ಬಂದಿತಮ್ಮ. ಹಸು ಮೇಯ್ಸೋ ತಿಮ್ಮ, ಹಸು ಹಾಕಿತಮ್ಮ. ಒಲೆ ಉರಿಸೋ ತಿಮ್ಮ, ಉರಿಲಿ ಹತ್ತಿತಮ್ಮ. ಪಾಠ ಬರೆಯೋ ತಿಮ್ಮ, ಬಳಪ ಇಲ್ಲ ಅಮ್ಮ. ಹೂವು ಬಿಡಿಸೋ ತಿಮ್ಮ, ಹಾವು ಹೋಗಿತಮ್ಮ.
ಯಾರೆಲ್ಲ ಲೈವಲ್ಲಿದ್ದೀರಾ, ಸ್ವಾಗತ ನಿಮ್ಮೆಲ್ಲರಿಗೂ. Welcome to my live. ಬೆಳಗಿನ ಶುಭೋದಯ, ಶುಭ ಶುಕ್ರವಾರ ನಿಮ್ಮೆಲ್ಲರಿಗೂ. ಯಾರೆಲ್ಲ ಇದ್ದೀರಾ, ಬೇಗ ಬೇಗ ಕಮೆಂಟ್ ಮಾಡಿ, ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ. ಹಾಗೆಯೇ ಎಲ್ಲಿಂದ ಲೈವ್ಗೆ ಜಾಯ್ನ್ ಆಗಿದ್ದೀರಾ ಅಂತಂದೇಳಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ.
ಬಂದಿತಮ್ಮ. ಹಸು ಮೇಯ್ಸೋ ತಿಮ್ಮ, ಹಸು ಹಾಕಿತಮ್ಮ. ಒಲೆ ಉರಿಸೋ ತಿಮ್ಮ, ಉರಿಲಿ ಹತ್ತಿತಮ್ಮ. ಪಾಠ ಬರೆಯೋ ತಿಮ್ಮ, ಬಳಪ ಇಲ್ಲ ಅಮ್ಮ.
ನಮಸ್ಕಾರ ಬ್ರದರ್, ಹಾಯ್, ಹಲೋ, ನಮಸ್ತೆ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ ಬ್ರದರ್. ನಾನು ಹಾವೇರಿಕೋ, ನಮ್ಮದು ನಮ್ಮದು ಹಾವೇರಿ ಅಣ್ಣ, ಅಣ್ಣಯ್ಯ, ನಮ್ಮದು ಹಾವೇರಿ. ಹೇಳಿ ಮತ್ತೆಂತ ಸಮಾಚಾರ? ಹಾಗೆಯೇ ಯಾರೆಲ್ಲ ಲೈವಲ್ಲಿದ್ದೀರಾ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಎಲ್ಲರಿಗೂ. ಹೇಳಿ ಸಿದ್ದು ಅಣ್ಣಯ್ಯ, ಏನಾಯಿತು ನಿಮ್ಮದು ಟಿಫನ್ನು? ಹೇಗಿದ್ದೀರಾ? ನಮ್ಮ ಹೆಸರು ನಮ್ಮ ಹೆಸರು ಪೂಜಾ ಅಣ್ಣಯ್ಯ. ಹೇಳಿ ಹೇಳಿ. ಯಾರೆಲ್ಲ ಲೈವಲ್ಲಿದ್ದೀರಾ, ದಯವಿಟ್ಟು ಕಮೆಂಟ್ ಹಾಕಿ, ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳಿ ಕೇಳ್ತಾ ಇದ್ದೀನಿ. ಹಾಗೆಯೇ ಎಲ್ಲರಿಗೂ ಬೆಳಗಿನ ಶುಭೋದಯ, ಶುಭ ಶುಕ್ರವಾರ. ಇವತ್ತು ಶ್ರಾವಣ ಮಾಸದ ಎರಡನೇ ಶುಕ್ರವಾರ. ನಿಮ್ಮೆಲ್ಲರ ಮನೆಗೆ ಲಕ್ಷ್ಮಿಯ ಆಗಮನವಾಗಲಿ ಅಂತ ಕೇಳ್ಕೊಳ್ತಾ, ದೇವರಲ್ಲಿ ಬೇಡ್ಕೊಳ್ತಾ ಬನ್ನಿ ಲೈವ್ ಚಾ ಲೈವ್ ಕಂಟಿನ್ಯೂ ಮಾಡೋಣ.
ಎಲ್ಲಿಂದ ಲೈವ್ ಜಾಯಿನ್ ಆಗಿದ್ದು ಅಂತ ಕೇಳಿದ್ದೀರಾ, ಅದಕ್ಕೆ ಹೇಳಿದ್ದೆ ನಾನು ಹಾವೇರಿ ಅಕ್ಕ. ಓಕೆ ಓಕೆ ಅಣ್ಣಯ್ಯ. Very good morning Rudresh brother. Tiffin ಆಯಿತಾ? ನಂದಾಯಿತು ಬ್ರದರ್, ನಿಮ್ದಾಯ್ತಾ? ಎಂತ ಮಾಡ್ತಾ ಇದ್ದೀರಾ ರುದ್ರೇಶ್ ಬ್ರದರ್? ಹಾಗೆಯೇ ಯಾರೆಲ್ಲ ಲೈವಲ್ಲಿದ್ದೀರಾ ದಯವಿಟ್ಟು ಬೇಗ ಬೇಗ ಕಮೆಂಟ್ ಹಾಕಿ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಂದು ಟಿಫನ್ ಫ್ರೈಡ್ ರೈಸ್ ಮಾಡಿದ್ದೆ ಬ್ರದರ್, ನಿಮ್ದೇನಾಯಿತು? ಸಿದ್ದು ಬ್ರದರ್, ನಿಮ್ಮದು ಟಿಫನ್ ಆಯಿತಾ? ಮನೇಲೆಲ್ಲ ಹೇಗಿದ್ದಾರೆ? ನಮ್ಮ ಅತ್ತಿಗೆಮ್ಮ, ನನ್ನ ಅಳಿಯರು ಎಲ್ಲ ಹೇಗಿದ್ದಾರೆ ಸಿದ್ದು ಬ್ರದರ್? ನಮ್ಮಮ್ಮ ಎಲ್ಲ ಹೇಗಿದ್ದಾರೆ? ತಿಂಡಿ fried rice, fried rice brother. ಇವತ್ತು ತಿಂಡಿ ಫ್ರೈಡ್ ರೈಸ್, ಭಾಳ ದಿನ ಆಗಿತ್ತು ಅಂತ. ಹಾಂ, ನಮ್ಮ ಬಾಳಸಾಬ್ ಬ್ರದರ್ ಬಂದರು. ಬಾಳಸಾಬ್ ಬ್ರದರ್ ಹೇಗಿದ್ದೀರಾ? ರುದ್ರೇಶ್ ಬ್ರದರ್ ಹಾಗೆ ಬಾಳಸಾಬ್ ಬ್ರದರ್, ಇನ್ಮೇಲಿಂದ ಲೈವ್ ಟೈಮಿಂಗ್ಸ್ ಚೇಂಜ್ ಆಗ್ತಾ ಇದೆ. ಸಂಜೆ ಏಳು ಗಂಟೆಗೆ ಬರ್ತಾ ಇದ್ದೀನಿ, ಏಳು ಏಳುವರೆ ಸುಮಾರಿಗೆ ಬರ್ತಾ ಇದ್ದೀನಿ. ದಯವಿಟ್ಟು ಆ ಟೈಮಿಗೆ ಬಂದು ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಇದೇ ರೀತಿ. ನಂದು ಕಾಫಿ ಆಯಿತು, ಕಾಫಿ ಟಿಫನ್ ಎಲ್ಲ ಮುಗಿಸ್ದೆ ಬ್ರದರ್. ನಿಮ್ದೇನಾಯಿತು ಬ್ರದರ್? ಲೈಕ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಯಾರೆಲ್ಲ ಲೈವಲ್ಲಿದ್ದಾರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಯಾರು ಹಾಗೆ ಹೋಗಬೇಡಿ, ಬೇಗ ಬೇಗ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಸಿದ್ದು ಬ್ರದರ್ ತಾಳಿಪಟ್ಟು, ಓ ಓ, ಹೌದಾ? ಸೂಪರ್ ಸೂಪರ್ ಬ್ರದರ್. ಮತ್ತೇನು ಸಮಾಚಾರ? ಬಳಸ ಬ್ರದರ್, ನಿಮ್ದೇನಾಯಿತು? ಕಾಫಿ ಆಯಿತಾ, ಟೀ ಆಯಿತಾ, ಏನಾಯಿತು ಬ್ರದರ್? ಹಾಗೆಯೇ ರುದ್ರೇಶ್ ಬ್ರದರ್ ಇದ್ದೀರಾ? ಯಾರೆಲ್ಲ ಲೈವಲ್ಲಿ ಇದ್ದೀರಾ ಬೇಗ ಬೇಗ ಕಮೆಂಟ್ ಹಾಕಿ. ಅತ್ತಿಗೆ ಹೌದಾ? ಓ ಸೂಪರ್ ಸೂಪರ್ ಫುಡ್ ಅಲ್ಲ ಬ್ರದರ್. ನಮ್ಮ ಅತ್ತಿಗೆ ಹೇಳಿದ್ದಾರೆ ನೀವೆಲ್ಲ ಇಷ್ಟಪಟ್ಟು ತಿಂತೀರಾ ಅಂತಂದೇಳಿ, ಅದಕ್ಕೋಸ್ಕರ ಮಾಡ್ತಾರೆ ಅವರು ಪಾಪ. ನಿಮಗೆ ಇಷ್ಟ ಆಗಲ್ವಾ ಬ್ರದರ್? ಇಷ್ಟ ತಾನೇ? ನಮ್ಮ ಅತ್ತಿಗೆಮ್ಮ ಸೂಪರ್. ನಿಮ್ಮ ಕಾಳಜಿನ ಯಾವ ರೀತಿ ನಿಮಗೆ ಏನು ಇಷ್ಟ ಎಲ್ಲ ನೋಡಿ ಕಾಳಜಿ ಮಾಡ್ತಾರೆ. ಹಾಗೆಯೇ ಯಾರೆಲ್ಲ ಲೈವಲ್ಲಿ ಇದ್ದೀರಾ ಬೇಗ ಬೇಗ ಕಮೆಂಟ್ ಹಾಕಿ. ಲೈವಿಗೆ ಜಾಯಿನ್ ಆದವರು ಯಾರು ಹಾಗೆ ಹೋಗಬೇಡಿ. ಸತೀಶ್ ಬೂದಿಹಳ್ಳ, ಸತೀಶ್ ಬ್ರದರ್ ಹೇಗಿದ್ದೀರಾ? Hi hi, good morning, welcome to my live brother. ಏನಾಯಿತು? ಶುಭ ಶುಕ್ರವಾರ ನಿಮ್ಮೆಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಬೆಳಗಿನ ಶುಭೋದಯಗಳು. ನಾನು ಮಾಡಿದ್ದು ತಾಳಿಪಟ್ಟು. ಸುಮ್ಮನೆ ರೀ ಬ್ರದರ್ಸ್, ಅದು ತಾಳಿಪಟ್ಟು ಗಂಡು ಮಕ್ಕಳು ಎಲ್ಲ ಮಾಡೋದು ಸ್ವಲ್ಪ ಭಾಳ ಕಷ್ಟ. ನಮ್ಮ ಅತ್ತಿಗೆಮ್ಮ ಮಾಡಿದ್ದು ಅಂತಂದು ಬೆಳಗ್ಗೆ ಅಲ್ಲಿ ಮೇಲೆ ತಾಳಿಪಟ್ಟು ಮಾಡಿದ್ದಾಳೆ ನಿಮ್ಮ ಅತ್ತಿಗೆ ಅಂತ ಹೇಳಿದ್ದೀರಾ, ಮತ್ತೆ ನಾನು ಮಾಡಿದ್ದೆ ಅಂತ ಹೇಳ್ತಿದ್ದೀರಾ?
ಏ ಮಗ್ನೆ, ಇಲ್ಲಿ ಏನಾಗುತ್ತೆ?
ಯಾರೆಲ್ಲ ಸಿದ್ದು ಬ್ರದರ್, ನಂದು ಲೈವ್ ಟೈಮಿಂಗ್ಸ್ ಚೇಂಜ್ ಮಾಡ್ತಾ ಇದ್ದೀನಿ.
ನೀನ್ ಇವಾಗ್ಲೇ ತುಂಬಾ ಚೆನ್ನಾಗಿ ಕಾಣಿಸ್ತಿರೋದು. ಹ್ಮ್, ಸರಿ ಸರಿ, ಕೋಪಿಸ್ಕೋಬೇಡ, ಈ ಕಡೆ ಬಾ.
ಸಿದ್ದು ಬ್ರದರ್, ನಾನು ಅಷ್ಟೇ ಇವತ್ತು ಲೈವಲ್ಲಿ ತುಂಬ ಹೊತ್ತಿರಲ್ಲ, ಅದೇ ನಾನು ಹೇಳೋಗೋಣ ಅಂತ ಬಂದೆ ಲೈವಲ್ಲಿ. ನಂದು ಲೈವ್ ಟೈಮಿಂಗ್ಸ್ ಚೇಂಜ್ ಮಾಡ್ತಾ ಇದ್ದೀನಿ ಬ್ರದರ್. ಅದೇ ಆಗಲಿ, ಒನ್ ಟೈಮ್ ಮಾತ್ರನೇ ಲೈವ್ ಮಾಡೋಕ್ಕಾಗೋದು, ಎರಡೆರಡು ಮೂರು ಮೂರು ಟೈಮ್ ಆಗಲ್ಲ. ಸೊ ಅದಕ್ಕೆ ನೈಟ್ ಆವಾಗಲೇ ಮಾಡೋಣ ಅಂತ ಮಾಡಿದ್ದೀನಿ. ಪರವಾಗಿಲ್ಲ ಬ್ರದರ್, ಒಂದು ರೇಂಜಿಗೆ ಚೆನ್ನಾಗೈತೆ ರೆಸ್ಪಾನ್ಸು. ನೋಡೋಣ ಬ್ರದರ್ ಏನಾಗುತ್ತೆ ಅಂತಂದೇಳಿ. ಏನು ತಗೊಂಡಿಲ್ಲ ಬ್ರದರ್, ಇವತ್ತಿನ ಟಾಪಿಕ್ ಏನು ತಗೋಬೇಕು ಅಂತ ಗೊತ್ತಾಗಿಲ್ಲ. ಸೊ ಅದಕ್ಕೆ ಶ್ರಾವಣ ಮಾಸದ ಪೂಜೆ ಪುನಸ್ಕಾರಗಳ ಬಗ್ಗೆ ಮಾತಾಡೋಣ ಅಂತಂದೇಳಿ ಮಾಡಿದ್ದೀನಿ. ಅಷ್ಟು ಅಂದರೆ ಬೇರೆ ಥರದ್ದು ಏನೂ ಇದು ತಗೊಂಡಿಲ್ಲ. ಶ್ರಾವಣ ಮಾಸದಲ್ಲಿ, ಶ್ರಾವಣ ಮಾಸ ಅಂದರೆ ಹಬ್ಬ ಸುಗ್ಗಿ ಅಂತಂದು ಹೇಳ್ಬೋದು. ಕೆಲವೊಂದು ಕಡೆ ಕಾರ್ತಿಕ ಮಾಸವನ್ನು ಜೋರಾಗಿ ಆಟ ಆಚರಣೆ ಮಾಡ್ತಾರೆ, ಕೆಲವೊಂದು ಕಡೆ ಶ್ರಾವಣ ಮಾಸವನ್ನು. ಸೊ ನಿಮ್ಮ ಕಡೆ ಯಾವುದು ಶ್ರಾವಣ? ಈ ಕಡೆ ಮಧ್ಯ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಕಡೆ ಎಲ್ಲ ಶ್ರಾವಣ ಮಾಸ ಜೋರಾಗಿ ಆಚರಣೆ ಮಾಡ್ತಾರೆ. ದಕ್ಷಿಣ ಕರ್ನಾಟಕದ ಕಡೆ ಎಲ್ಲ ಕಾರ್ತಿಕ ಮಾಸ ಇರುತ್ತೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮಗೇನಾದ್ರು ಮಾಹಿತಿ ಗೊತ್ತಿದೆನಾ? ಹಾಗೆಯೇ ನಿಮ್ಮ ಮನೆಯಲ್ಲಿ ಯಾವ ಹಬ್ಬಗಳನ್ನು ತುಂಬ ಜಾಸ್ತಿ ನೀವು ಆಚರಣೆ ಮಾಡ್ತೀರಾ ಅಂತ. ಸೂಪರ್ ಕನ್ನಡ ಅಂತ ಹೇಳ್ತಿದ್ದಾರೆ. ಓ, ನಮ್ಮ ನಾಗರಾಜ್ ಬ್ರದರ್ ಬಂದರು. ಹೇಗಿದ್ದೀರಾ brother? Thank you so much brother. ಇಂದಿಂದ live T time change ಆಗ್ತಾ ಇದೆ, ಸಂಜೆ ಏಳು ಏಳುವರೆ ಮೇಲೆ ಜಾಯಿನ್ ಆಗ್ತಿದ್ದೀನಿ ಬ್ರದರ್. ದಯವಿಟ್ಟು ಆದರೆ ಬಂದು ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬ ಅವಶ್ಯಕತೆ ಇದೆ. ಮತ್ತೆ ಏನಾಯಿತು ಬ್ರದರ್? ಟೀ ಕಾಫಿ ಏನಾಯಿತು ನಾಗರಾಜು ಬ್ರದರ್?
ಕರೀತಾ ಇರೋದು ನೀನೇನಾ?
ಟೀ ಕಾಫಿ ಏನಾಯಿತು? ಟಿಫನ್ ಆಯಿತಾ ನಿಮ್ಮದು? ನಂದೆಲ್ಲ ಮುಗಿಸಿ ಕೂತಿದ್ದೀನಿ ಬ್ರದರ್, ಟೀ ಕಾಫಿ ಎಲ್ಲ ಮುಗಿಸಿದ್ದೀನಿ, ಆಮೇಲೆ ಕೂತಿದ್ದೀನಿ. ನಿಮ್ದು ಏನಾಯಿತು? ಮಾರ್ನಿಂಗ್ ಲೈವ್ ಆಗ್ತಾ ಇಲ್ಲ, ಈವ್ನಿಂಗ್ ಇರುತ್ತಾ ನಿಮ್ಮದು ಅಂತ ನೋಡಬೇಕು ಬ್ರದರ್. ಏನಾಗಿದೆ ಅಂತಂದೇ ಗೊತ್ತಾಗ್ತಾ ಇಲ್ಲ, ಯಾವ ಟೈಮಲ್ಲೂ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇಲ್ಲ. ಹಂಗೆ ನೋಡಿದ್ರೆ ಮಾರ್ನಿಂಗಲ್ಲೂ ಚೆನ್ನಾಗಿ ಬರುತ್ತೆ ಬ್ರದರ್. ಇತ್ತೀಚೆಗೆ ಯಾಕೋ ಮಾರ್ನಿಂಗ್ ಟೈಮಲ್ಲಿ ವರ್ಕೇ ಆಗ್ತಾ ಇಲ್ಲ. ಟೀ ಆಯಿತು. ಓ ಓ ಹೌದಾ ಬ್ರದರ್, ಸೂಪರ್ ಸೂಪರ್. ನಿಮ್ಮ ಇಮೋಜಿ ಕನ್ನಡ ತುಂಬ ಚೆನ್ನಾಗಿದೆ.
Thank you so much Nagaraju brother, super ಸಪೋರ್ಟ್ಗೆ thank you so much. ಮತ್ತು wow super Kannada, super Kannada ಅಂತ ಹೇಳ್ತಾ ಇದ್ದಾರೆ ನಮ್ಮ Nagaraju brother. Thank you, thank you. ಮತ್ತೆ ಏನು ಮಾಡಿದ್ರಿ ಬ್ರದರ್? ಆಮೇಲೆ ಇವತ್ತಿನ ಟಾಪಿಕ್ ಏನು ಅಂದರೆ, ಶ್ರಾವಣ ಮಾಸದಲ್ಲಿ ಹಬ್ಬಗಳ ಸಡಗರ ಇರುತ್ತೆ. ಸೊ ನೀವು ಯಾವ ಹಬ್ಬನ ಶ್ರಾವಣ ಮಾಸದಲ್ಲಿ ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತೀರಾ? ನಿಮ್ಮ ಮನೆಯಲ್ಲಿ ತುಂಬ ಅದ್ಧೂರಿಯಾಗಿ ಶ್ರಾವಣ ಮಾಸದಲ್ಲಿ ಆಚರಣೆ ಮಾಡುವಂತಹ ಕನ್ ಹಬ್ಬ ಯಾವುದು ಅಂತಂದೇಳಿ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಏನಾಯ್ತು ಪುಟ್ಟಿ? ಮಕ್ಕ ಮಕ್ಕ ಮಕ್ಕ, ಇಲ್ಲ ಇಲ್ಲ, ಸುಮ್ಮಕ್ಕ ಜಾಣ. ಹೋಯ್ತು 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 ಹಚ್. ನೀವತ್ತು ಲಕ್ಷ್ಮೀ ಪೂಜೆ ಮಾಡಲ್ವಾ ಅಣ್ಣ? ಇಲ್ಲ ಅಣ್ಣ, ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಪೂಜೆ ಮಾಡುವಂತಹದ್ದು ಯಾವುದು ಪದ್ಧತಿ ಇಲ್ಲ ಒಂದು. ಆಮೇಲೆ ದಾವಣಗೆರೆಯಲ್ಲಿ ಯಾರು ಇವತ್ತು ವರಮಹಾಲಕ್ಷ್ಮಿ ಹಬ್ಬವನ್ನ ಹಾವೇ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನಾನು ಕೇಳಿದೆ ಯಾಕೆ ಮಾಡ್ತಾ, ನಮ್ಮಮ್ಮ ಫೋನ್ ಮಾಡಿದ್ರೆ ಹೇಳಿದರು ದಾವಣಗೆರೆಯಲ್ಲಿ ಯಾರು ಮಾಡ್ತಾ ಇಲ್ಲ ಅಂತಂದೇಳಿ. ಇಲ್ಲಿ ಅಕ್ಕಪಕ್ಕದ ಮನೇಲಿ ಮಾಡ್ತಾ ಇದ್ದಾರೆ, ನಾವು ಹೋಗ್ಬೇಕು. ನಮ್ಮ ಮನೇಲಿ ಪರ್ಸ್ನಲಿ ನಮ್ಮ ಮನೇಲಿ ಯಾರೂ ಮಾಡಲ್ಲ ಅಣ್ಣ. ದಾವಣಗೆರೆಯಲ್ಲಿ ಏನೋ ಇದು ಸರಿ ಇಲ್ವಂತೆ, ದಿನ ಚೆನ್ನಾಗಿಲ್ಲ, ಮುಂದಿನ ವಾರ ಮಾಡಬೇಕು ಅಂತ ವರಮಹಾಲಕ್ಷ್ಮಿ ಹಬ್ಬನ ಮುಂದಿನ ವಾರ ಮಾಡ್ತಾ ಇದ್ದಾರೆ. ಸೊ ನಮ್ಮ ಮನೇಲಿ ಮಾಡಲ್ಲ ಬ್ರದರ್. ನಾ ಇದು ಶುಕ್ರಗೌರಿ ಪೂಜೆ ಮಾಡ್ತಾ ಇದ್ದೆ, ಒಂಬತ್ತು ವರ್ಷ ಮಾಡಿದೆ, ಈಗ ಮುಗಿಸಿ ಕೈ ಬಿಟ್ಟಿದ್ದೀನಿ, ಏನು ಮಾಡ್ತಾ ಇಲ್ಲ ಈಗ ಸದ್ಯಕ್ಕೆ. ನೋಡಬೇಕು, ಮುಂದಿನ ವರ್ಷದಿಂದ ನೋಡಬೇಕು ಬ್ರದರ್, ಇದೇ ಮಾಡಬೇಕು ಅಂತ. ಬಟ್ ಈ ವರ್ಷಕ್ಕೆ ಇವನೇನು ಭಾಳ ಸಣ್ಣನಿದ್ದಾನೆ, ಕೆಲಸ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ ಅಂತಂದೇಳಿ ಮಾಡ್ತಾ ಇಲ್ಲ. ಮುಂದಿನ ವರ್ಷ ನೋಡೋಣ. Umesh brother very good morning, ಹೇಗಿದ್ದೀರಾ ಉಮೇಶ್ ಬ್ರದರ್? ನಮ್ಮದು ಲೈವ್ ಟೈಮಿಂಗ್ಸ್ ಚೇಂಜ್ ಆಗಿದೆ, ಸಂಜೆ ಸಂಜೆ ಶಿಫ್ಟ್ ಆಗ್ತಾ ಇದ್ದೀನಿ ಬ್ರದರ್. ದಯವಿಟ್ಟು ಸಂಜೆ ಬಂದು, ಸಂಜೆನೂ ಇದೇ ರೀತಿ ಬಂದು ಸಪೋರ್ಟ್ ಮಾಡಿ. ಏಳುವರೆಗಿರುತ್ತೆ ಲೈವ್. ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ನಮ್ಮ ಮನೆಯಲ್ಲಿ ಮಾಡೋಣ ಬಾರವ್ವ, ನಿಮ್ಮ ಅತ್ತಿಗೆಗೆ ಡ್ಯೂಟಿ ಇಲ್ಲ ಇವತ್ತು. ಹೌದಾ ಹೌದಾ ಬ್ರದರ್, ಓ ಸೂಪರ್ ಸೂಪರ್, <laughs> ಮಾಡಿ ಮಾಡಿ ಬರ್ತೀನಿ. ನನ್ನ ಲೈವ್ಗೆ ಬನ್ನಿ. ಓಕೆ ಬಾಯ್. ಎಷ್ಟು ಗಂಟೆಗಿದೆ ಅಂತ ಹೇಳಿ ಬ್ರದರ್, ನಾಗರಾಜು ಬ್ರದರ್, ನೀವು ಎಷ್ಟು ಗಂಟೆಗೆ ಲೈವ್ ಮಾಡ್ತೀರಾ ಅಂತ ಹೇಳಿ, ಆದರೆ ನಾವು ಬಂದು ಸಪೋರ್ಟ್ ಮಾಡ್ತೀವಿ ಹೇಳಿ. ಟೈಮಿಂಗ್ಸ್ ಹೇಳಿ ಬ್ರದರ್, ನಾಗರಾಜು ಬ್ರದರ್. ಹಾಗೆಯೇ ಯಾರೆಲ್ಲ ಲೈವಲ್ಲಿದ್ದೀರಾ ಬೇಗ ಬೇಗ ಬನ್ನಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ. ಬೆಳಗ್ಗೆ ಏಳು, ಸಾಯಂಕಾಲ ಎಂಟು. ಅಯ್ಯೋ ನಮ್ಮದು ಸೇಮ್ ಟೈಮಿಂಗ್ಸ್ ಆಗುತ್ತಲ್ಲ ಬ್ರದರ್, ಏಳುವರೆ ಎಂಟು ಗಂಟೆ ಅಂದರೆ ನಮ್ಮದು ಸೇಮ್ ಟೈಮಿಂಗ್ಸೇ ಆಗುತ್ತೆ. ಬೆಳಗ್ಗೆ ಏಳು ಇನ್ನೇನು ನಾನು ಫುಲ್ ಬ್ಯುಸಿ ಇರ್ತೀನಿ, ಆದರೆ ಎಷ್ಟಾಗುತ್ತೋ ಅಷ್ಟು ಬಂದು ಸಪೋರ್ಟ್ ಮಾಡ್ತೀನಿ ಬ್ರದರ್, ಖಂಡಿತ ಮಿಸ್ ಮಾಡಲ್ಲ. ಸಂಜೆ ಎಂಟು ಗಂಟೆ ಅಂತ ಹೇಳ್ತಾ ಇದ್ದೀರಾ, ನೋಡುವ ನೋಡುವ.
ನೋಡಿ ನಾಗರಾಜ್ ಬ್ರದರ್, ನಮ್ಮ ಸಿದ್ದು ಬ್ರದರ್ ಗಿಫ್ಟ್ ಕೊಟ್ಟಿದ್ದಾರಂತೆ ನಿಮಗೆ, ಕಮೆಂಟ್ ಮಾಡಿದಾರಂತೆ, ಕನೆಕ್ಟ್ ಆಗಿ. ಹಾಂ, ನಮ್ಮ ಮನು ಬ್ರದರ್ ಬಂದ್ರಪ್ಪ. ಏನು ಮನು ಬ್ರದರ್, ಆರಾಮ? Good morning, welcome to my live. ಚಹಾ ತಿಂಡಿ ಸೀಸ್ ಅಂತ ಕೇಳ್ತಾರೆ ಉಮೇಶ್ ಪೂಜಾರಿ ಬ್ರದರ್. ನಮ್ದು ಆಯ್ತು ರೀ ಅಣ್ಣ ಉಮೇಶ್ ಪೂಜಾರಿ ಅವರೇ, ಚಹಾ ತಿಂಡಿ ಎಲ್ಲ ಮುಗಿಸಿ ಆಮೇಲೆ ಕೂತ್ಕೊಂಡಿದ್ದೀವಿ. ಹಾಯ್, ನಮ್ಮ ಮನು ಅನು ಬ್ರದರ್ ಅಂತೂ ಫುಲ್ ಸ್ಟಾರಲ್ಲೇ ಇರ್ತಾರೆ. ಹೇಗಿದ್ದೀರಾ ಹೇಗಿದ್ದೀರಾ ಮನು ಬ್ರದರ್? ಓ, ನಮ್ಮ ಶೋಭಾ ಸಿಸ್ಟರ್ ಬಂದರು. ಹೇಗಿದ್ದೀರಾ Shobha sister? Good morning, thank you ಲೈವ್ಗೆ join ಆಗಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ನಂದು ಒನ್ ಅವರ್ ಲೈವ್ ಅಷ್ಟೇ. ಹೌದಾ? ಓಕೆ ಓಕೆ ಬ್ರದರ್, ನೋಡೋಣ, ಆದರೆ ಖಂಡಿತ ಜಾಯಿನ್ ಆಗುವೆ. Manu brother Haveri, thank you so much sister. Hi hello ನಮಸ್ತೆ ಶೋಭಾ ಸಿಸ್ಟರ್ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ರೋಹಿಣಿ ವರ್ಕ್ಶಾಪ್ ಸಿಸ್ಟರ್ ಬಂದರು. Rohini sister, hi hi, good morning sister. Tiffin ಆಯಿತಾ? ಏನಾಯಿತು sister? Thank you so much ಲೈವಿಗೆ join ಆಗಿ ಸಪೋರ್ಟ್ ಮಾಡಿದ್ದಕ್ಕೆ. ಹಾಯ್ ಸಿದ್ದು ಬ್ರದರ್ ಅಂತ ಹೇಳ್ತಾ ಇದ್ದಾರೆ ನಮ್ಮ ಶೋಭಾ ಸಿಸ್ಟರ್. ಮನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ನಾನು ಸೂಪರ್ ಆಗಿದ್ದೀನಿ ಬ್ರದರ್. ಏನಾಯಿತು, ಟಿಫನ್ ಆಯಿತಾ? ಏನಾಯಿತು brother? Manu brother good morning ಅಂತ ಹೇಳ್ತಾ ಇದ್ದಾರೆ. Very good morning Shobha sister, ಹೇಗಿದ್ದೀರಾ? ಏನು ಟಿಫನ್ ಮಾಡಿದ್ರಿ ಶೋಭಾ ಸಿಸ್ಟರ್? ರೋಹಿಣಿ ಸಿಸ್ಟರ್ ಹೇಳ್ತಾರೆ ಟಿಫನ್ ಆಯಿತಾ? ನಂದು ಆಯಿತು ಸಿಸ್ಟರ್, ಟಿಫನ್ ಮುಗಿಸಿ ಇವಾಗ ಲೈವಿಗೆ ಜಾಯ್ನ್ ಆದೆ. ಆಮೇಲೆ ನಾನು ಇವತ್ತು ಭಾಳ ಹೊತ್ತು ಇರೋಕ್ಕಾಗಲ್ಲ ಸಿಸ್ಟರ್, ಇನ್ನೊಂದು ಇಪ್ಪತ್ತು ನಿಮಿಷ ಇರ್ಬೋದು ಅಷ್ಟೇ. ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಬೇಕು. ಇವತ್ತು ಶ್ರಾವಣ ಶುಕ್ರವಾರ ಅಲ್ಲ, ಸ್ವಲ್ಪ ಹಂಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಂದೇಳಿ ಇಲ್ಲಿ ನೇಬರ್ಸ್ ಜೊತೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಅವರ ಅವ್ರದ್ದು ಎಲ್ಲ ವರ್ಕ್ ಎಲ್ಲ ಮುಗಿಲಿ ಅಂತ ಕಾಯ್ತಾ ಇದ್ದೀನಿ ಅಷ್ಟೇ. ಆ ಟೈಮಲ್ಲಿ ಒಂದು ಸ್ವಲ್ಪ ಹೊತ್ತು ಬಂದು ಜಾಯ್ನ್ ಆಗಿ ಹೋದ್ರಾಯ್ತು ಅಂತ ಜಾಯ್ನ್ ಆಗಿ. ನನ್ನ ಮಗನೂ ಸ್ವಲ್ಪ ಮಲಗ್ ಸ್ವಲ್ಪ ಹೊತ್ತು ಮಲಗಿ ಎದ್ದಾಳ್ತಾನೆ. ಹಾಯ್ ಹಲೋ ನಮಸ್ತೆ ರೋಹಿಣಿ ಸಿಸ್ಟರ್ ಅಂತ ಹೇಳ್ತಿದ್ದಾರೆ ಮನು ಬ್ರದರ್. ನಿಮ್ಮದು ಗದಗ? ಓ ಗದಗನ ಬ್ರದರ್, ಸೂಪರ್ ಸೂಪರ್. ಗದಗದಿಂದ ಸುಮಾರು ಜನ ಇದ್ದಾರೆ ಅಲ್ಲಿ ಯೂಟ್ಯೂಬರ್ಸು. ಸೂಪರ್ ಬ್ರದರ್, ಥ್ಯಾ ನಿಮಗೂ ಒಳ್ಳೇದಾಗಲಿ. Shobha Venkat Kannada, hi Rohini sis, good morning ಅಂತ ಹೇಳ್ತಾ ಇದ್ದಾರೆ. ನೋಡಿ ರೋಹಿಣಿ ಸಿಸ್ಟರ್, ಶೋಭಾ ಸಿಸ್ಟರ್ ಮಾತಾಡ್ತಾ ಇದ್ದಾರೆ. Done like done, thank you so much sister. ನಾಷ್ಟ ಆಯ್ತಾ ಮನು ಬ್ರದರ್? ನಂದು ಆಯಿತು ನಾಷ್ಟ. ಫ್ರೈಡ್ ರೈಸ್ ಮಾಡಿದ್ದೆ, ಫ್ರೈಡ್ ರೈಸ್ ಮಾಡಿ ಆಮೇಲೆ ಕೂತ್ಕೊಂಡೆ. ಪೋರ್ಲ ಚಾವಡಿಯವರು ಏನಾಯಿತು ಬ್ರದರ್ ಮೆಸೇಜ್? ಪೋರ್ಲದ ಚಾವಡಿ ಬ್ರದರ್, ನಿಮ್ಮದು ಚಾನಲ್ದೆಲ್ಲ ಮೆಸೇಜ್ ಡಿಲೀಟ್ ಮಾಡಬೇಡಿ. ಎಂತ ತೆಲಿಕೆ ಮರ್ರಿ, ನಮಗೆ ತುಳು ಬರಲ್ಲ ಬ್ರದರ್. ಸಿದ್ದು ಬ್ರದರ್ ಇದ್ದೀರಾ ನೋಡಿ, ನಮ್ಮ ಪೋರ್ಲದ ಚಾವಡಿ ಬ್ರದರ್ ಎಂತ ಎಂಥದ್ದು ಹೇಳ್ತಾ ಇದ್ದಾರೆ, ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡಿದ್ರಿ ಮನು ಬ್ರದರ್ ಟಿಫನ್? ಹಾಗೆ ಪೋರ್ಲದ ಚಾವಡಿ ಬ್ರದರ್ ನಿಮ್ದೇನಾಯಿತು ಟಿಫನ್? ನೀವು ನಿಮ್ಮ ನೇಮ್ ಏನೋ ಹೇಳಿದ್ರಿ, ನಾನು ಮರ್ತ್ಬಿಟ್ಟೆ ಬ್ರದರ್. ಶಿವು ಅಂತ ಹೇಳಿದ್ ನೀವು, ನೆನಪಿಲ್ಲ, ಕೇಳ್ತಾ ಇದ್ದೀನಿ ಹೇಳಿ. ಏನಾಯಿತು ಬಂಗಾರಿ?
ಅಯ್ಯೋ ಇಲ್ಲ ಸಿಸ್ಟರ್, ನನ್ನ ಕಾಲು ಭಾಗನೂ ಆಗಿಲ್ಲ. ನಂದು ಕಾಲು ಭಾಗನೂ ಮೋನೋ ಕ್ರೈಟೀರಿಯಾದಲ್ಲಿ ಕಾಲು ಭಾಗನೂ ಕಂಪ್ಲೀಟ್ ಆಗಿಲ್ಲ ನಂದು. ಆಗಿಲ್ಲ ಸಿಸ್ಟರ್, ನಂದು ಸಬ್ ಮಾತ್ರ ಜಾಸ್ತಿ ಆಗ್ತದೆ, ಮೋನೋ ಆಗಿಲ್ಲ. ನಿಮ್ದು ಆಯ್ತಾ ಹೇಳಿ? ನಿಮ್ಮದು ಸಿಕ್ಕಾಪಟ್ಟೆ ಈ ಈ ಹದಿನೈದು ದಿನದಲ್ಲಂತೂ ನಿಮ್ಮದು ರಾಕೆಟ್ ಸ್ಪೀಡಲ್ಲಿ ಹೋಗಿದೆ. ಏನು ಸಬ್ಸ್ಕ್ರೈಬರ್ಸ್ ಫೋ ನೀವು ನಿಮ್ಮದು ಒನ್ ಟು ಡಬಲ್ ಆಗಿದೆ. ಹೇಳಿ ನಿಮ್ಮ ನೀವು ಹೇಳಿ, ನಿಮ್ದಾಯ್ತಾ ಮೋನೋ? ನಾನು ನಿನ್ನೆ ನಿಮ್ಮ ಲೈವಿಗೆ ಜಾಯ್ನ್ ಆಗಿದ್ದೆ, ಬಟ್ ಕಮೆಂಟ್ ಹಾಕಲಿಲ್ಲ ಅಷ್ಟೇ. ನೋಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಕಮೆಂಟ್ಸ್ ಬರ್ತಾ ಇತ್ತಲ್ಲ, ಸುಮ್ಮನೆ ಇದ್ದೆ ನಾನು, ಹಾಕಲಿಲ್ಲ. ಹ್ಞೂ ಸಿಸ್ ಅಂತ ಹೇಳ್ತಿದ್ದಾರೆ. ತಿಂಡಿ ಆಯಿತಾ ಸಿಸ್ ಅಂತ ಕೇಳ್ತಾ ಇದ್ದಾರೆ. ಆಗಿಲ್ಲ ಆಗಿಲ್ಲ ಸಿಸ್ಟರ್. ಅಲ್ಲ, ತಿಂಡಿ ಆಯಿತು, ಫ್ರೈಡ್ ರೈಸ್ ಮಾಡಿದ್ದೆ. ನಿಮ್ದೇನಾಯಿತು ಸಿಸ್ಟರ್? ಸಿದ್ದು ಬ್ರದರ್ ತಿಂಡಿ ಅಂತ ಕೇಳ್ತಾ ಇದ್ದಾರೆ. ನೋಡಿ ಸಿದ್ದು ಬ್ರದರ್ ಇದ್ದೀರಾ? ಮೇ ಬಿ ಅವ್ರು ಇಲ್ಲ ಅನ್ಸುತ್ತೆ, ಸಿದ್ದು ಬ್ರದರ್ ಹೋದ್ರು ಅನ್ಸುತ್ತೆ. ಹಾಗೆಯೇ ಯಾರೆಲ್ಲ ಲೈವಲ್ಲಿ ಇದ್ದೀರಾ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಅಂತ ಕೇಳ್ತಾ ಇದ್ದೀನಿ. ಮಲ್ಲಿ ಪ್ಲೇ ಸ್ಟೋರ್, ಮಲ್ಲಿ ಬ್ರದರ್ ಹೇಗಿದ್ದೀರಾ? Hi hi hi, good ಮಾ ಗುಡ್ ಮಾರ್ನಿಂಗ್ ಬ್ರದರ್. ಟಿಫನ್ ಆಯಿತಾ? ಟೀ ಕಾಫಿ ಆಯಿತಾ? ಏನಾಯಿತು brother? Thank you so much, ಲೈವಿಗೆ join ಆಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you so much brother. ಆಮೇಲೆ ಎಂತ ಎಂತ ನಾಷ್ಟ ಆಯಿತು ಮಲ್ಲಿ ಬ್ರದರ್? ಟಿಫನ್ ಮಾಡಬೇಕು ಪಡ್ಡು. ಓ ಸೂಪರ್ ಸೂಪರ್. ಮಲ್ಲಿ ಬ್ರದರ್ ನಿಮ್ದೆಂತ ಆಯಿತು ಟಿಫನ್ ಹೇಳಿ ಹೇಳಿ. ಹಾಗೆಯೇ ಯಾರೆಲ್ಲ ಇದ್ದೀರಾ ಕಮೆಂಟ್ ಹಾಕಿ. ಹಾಗೆಯೇ ಇವತ್ತಿನ ಟಾಪಿಕ್ ಬಂದು ಶ್ರಾವಣ ಮಾಸ ಹಬ್ಬಗಳ ಒಂದು ಸೀಸನ್ ಅಂತಂದೇ ಹೇಳ್ಬೋದು. ಹಬ್ಬಗಳ ಸರಮಾಲೆನೇ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕಡೆ ಯಾವ ಇದು ಯಾವ ಹಬ್ಬ ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡ್ತೀರಾ ಅನ್ನೋ ನನ್ನ ಸಿಂಪಲ್ ಕ್ವಶನ್. ತುಂಬ ಜನದ್ದು ಮೋನೋ ಆಯಿತು ಲಾಸ್ಟ್ ವೀಕ್ ಅಂತ ಹೇಳ್ತಿದ್ದಾರೆ ಮಲ್ಲಿ. ಹೌದಾ? ಹೌದು ಹೌದು, ನನ್ಗೆ ನೋಡ್ದಂಗೆ ನಾನು ಹೋಗ್ತಾ ಇರ್ತೀನಲ್ಲ, ಮೋನೋ ಆಗಿದೆ. ಈ ವೀಕು ತುಂಬ ಜನದ್ದಾಗಿದೆ. ಮಲ್ಲಿ ಪ್ಲೇ ಸ್ಟೋರ್ ಬ್ರದರ್ ಹೇಳಿ, ಇಡ್ಲಿ ನಾವು ಸೂಪರ್ ಸೂಪರ್ ಬ್ರದರ್. ಯು ಕೆ ಹಾಡು ಯಾವ್ದು ಹಾಡ್ಬೇಕಂತ ಹೇಳಿ ಹಾಕಿ ಬ್ರದರ್, ಟ್ರೈ ಮಾಡ್ತೀನಿ. ನನ್ನ ನಿಜವಾಗ್ಲೂ ವಾಯ್ಸ್ ಚೆನ್ನಾಗಿಲ್ಲ, ಆಮೇಲೆ ನಗಂಗಿಲ್ಲ. ನಮ್ಮ ಸಿದ್ದು ಬ್ರದರ್ ಅಂತೂ ಕಾಲು ಎಳೆದು ಕೈ ಬಿಡ್ತಾರೆ. ನಾನು ತಿಂಡಿ ನಾನೇ ರೆಡಿ ಮಾಡಿದ್ದೀನಿ ತಾಳಿಪಟ್ಟನ ಶೋಭಕ್ಕ. ನಮ್ಮ ಅತ್ತಿಗೆಮ್ಮ ಎಂತ ಮಾಡ್ತಾರೆ ಬ್ರದರ್? ಛೇ ಬಿಡಿ ಬ್ರದರ್, ನೀ ಕ್ರೆಡಿಟ್ ಎಲ್ಲ ನೀವು ತಗೊಂಡ್ರೆ ನಮ್ಮ ಅತ್ತಿಗೆಮ್ಮ ಎಲ್ಲಿಗೆ ಹೋಗ್ಬೇಕು? ಹಾಂ ಹೇಳ್ತೀನಿ ತಡೀರಿ ನಮ್ಮ ಅತ್ತಿಗೆಮ್ಮಂಗೆ. ಓ ನಿಜವಾಗ್ಲೂ ಸಿದ್ದು ಬ್ರದರ್ ಎಂತ ಇಲ್ಲ ಬಿಡಕ್ಕ ಶೋಭಕ್ಕ. ನಮ್ಮ ಅಣ್ಣ ಹಿಂಗೆ ಏನು ಬರುತ್ತೆ, ಪೇಷಂಟ್ಸ್ಗೆ ಚೆಕ್ ಮಾಡಿ ಅದ್ರದ್ದು ನೋಡಕ್ಕೆ ಬರುತ್ತೆ ಅಷ್ಟೇ, ತಲೆಪೆಟ್ಟೆಲ್ಲ ತಟ್ಟಕ್ಕೆ ಬರಲ್ಲ ಅವರಿಗೆ, ಸ್ಟಿಚ್ ಮಾಡಕ್ಕೆ ಬರುತ್ತೆ.
ಅಣ್ಣಾರ ಚೆನ್ನಾಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಯಾರಿಗೆ ಕೇಳ್ತಾ ಇದ್ದೀರಾ ಬ್ರದರ್? ಮಲ್ಲಿ ಬ್ರದರ್ ಮೆನ್ಷನ್ ಮಾಡಿ, ನೇಮ್ ಯಾರ್ದು, ಯಾರಿಗೆ ಕೇಳ್ತಾ ಇದ್ದೀರಾ ಅಂತಂದೇಳಿ. ಸಿದ್ದು ಬ್ರದರಿಗ? ಮತ್ತೆ ಯಾರಿದ್ದೀರಾ? ಯಾರಿದ್ದೀರಾ? ಬೇಗ ಬೇಗ ಕಮೆಂಟ್ ಹಾಕಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ ಅಂತ ಹೇಳ್ತಾ ಇದ್ದಾರೆ ನಮ್ಮ ಶೋಭಾ ಸಿಸ್ಟರ್. ನಿಜ ಸಿಸ್, ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಅಕ್ಕ. ಅಯ್ಯೋ ಶೋಭಾ ಸಿಸ್ಟರ್ ನೋಡಿ, ಅಯ್ಯೋ ನಮ್ಮ ಸಿದ್ದು ಬ್ರದರ್ ಅಪ್ಲೋಡ್ ನಿಜವಾಗ್ಲೂ ಅಪ್ಲೋಡ್ ಮಾಡಿದ್ರೆ ಅವರೇ ಮಾಡಿದ್ದಾರೆ ಅಂತ, ಓಕೆನಾ? ಹಾಗೆಯೇ ಏನು ಗೊತ್ತಾ ಸಿಸ್ಟರ್, ಎಲ್ಲರೂ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ವರ್ಕಿಗೆ ತಕ್ಕಂಗೆ ಪ್ರತಿಫಲ ಸಿಗಲೇಬೇಕಲ್ಲ. ಒಂದೇ ನಿಮಿಷ ಒಂದು ಕಾಲ್ ಬಂತು, ಆಮೇಲೆ ಜಾಯ್ನ್ ಆಗ್ತೀನಿ, ಹಂಗೆ ಇರಿ. ಮಲ್ಲಿ ಬ್ರದರ್ ನಿಮ್ಮ ಯಜಮಾನ್ರು ಅಂತ. Okay okay brother, okay, super ಆಗಿದ್ದಾರೆ ಅವರು. ನಿನ್ನೆ ರೈಸ್ ಮಾಡೋದು ಹೇಗೆ ಅಂತ ಹಾಕಿದ್ದೆ, ಇವತ್ತು ತಾಳಿಪಟ್ಟು ಮಾಡೋದರ ಬಗ್ಗೆ ಹಾಕಿದ್ದೀನಿ ಅಕ್ಕ. ಓ ಸೂಪರ್ ಸೂಪರ್ ಬ್ರದರ್, ಇದ್ದೀರಾ ಲೈವಲ್ಲಿ? ಓಕೆ ಬ್ರದರ್, ನಾನೊಂದು ಸ್ವಲ್ಪ ಬ್ಯುಸಿ ಇದ್ದೀನಿ, ಹೇಳಿದೆ ನಾನೊಂದು ಅರ್ಧ ಗಂಟೆ ಅಷ್ಟೇ ಇರ್ತೀನಿ ಅಂತಂದೇಳಿ. ಓಕೆ ಓಕೆನಾ? ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿ ಇವಾಗ ಹೇಗೆ ಲೈವಿಗೆ ಜಾಯ್ನ್ ಆಗಿರೋ ಸಂಜೆನೆ, ಅದೇ ರೀತಿ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಓಕೆ ಓಕೆ, ಅಪ್ಲೋಡ್ ಮಾಡಿ ಬ್ರದರ್ ಅಂತ ಹೇಳ್ತಾರೆ. ಮತ್ತು ನಮಸ್ತೆ ಶುಭೋದಯ ಸಹೋದರಿ ಅಂತ ಹೇಳ್ತಾರೆ. ನಮಸ್ತೆ ನಮಸ್ತೆ ರಾಜ್ ಬ್ರದರ್, ಹೇಗಿದ್ದೀರಾ? ಟಿಫನ್ ಆಯಿತಾ, ಏನಾಯಿತು? ಕಿಂಗ್ ಮೇಕರ್ ಆದಿ, ಆದಿ ಬ್ರದರ್ ಹೇಗಿದ್ದೀರಾ? Good morning, welcome to my live brother. ಏನಾಯಿತು ಟಿಫನ್ ತಿಂಡಿ ಏನಾಯಿತು? ನಿಮ್ಮ ವಾಯ್ಸ್ ಕಡಿಮೆ ಆಗಿದೆ, ಹೌದಾ ಬ್ರದರ್?
ಕೇಳಿಸ್ತಿಲ್ವಾ? ಒಂದು ನಿಮಿಷ. ಈಗ ಈಗ ಬರ್ತಿದ್ದೀನಾ ಬ್ರದರ್? ಬ್ರದರ್, ಈಗ ಬರ್ತಿದ್ದೀನಾ? ಕಾಲ್ ಬಂದ್ಮೇಲೆ ಓಕೆ ನೋಡಿ, ಈಗ ಬರ್ತಾ ಇದ್ದೇನಾ? ನಂದು ತಿಂಡಿ ಆಯಿತು ಬ್ರದರ್, ಫ್ರೈಡ್ ರೈಸ್ ಮಾಡಿದೆ, ನಿಮ್ದಾಯ್ತಾ? ನಮಸ್ತೆ ನಮಸ್ತೆ ರಾಜ್ಕುಮಾರ್ ಬ್ರದರ್, ಹೇಗಿದ್ದೀರಾ? ಓಕೆ ಓಕೆ ಬ್ರದರ್, ನೋಡಿ ಈಗ ಸರಿ ಆಯ್ತಾ? ಓಕೆ ಅಂತ ಹೇಳ್ತಿದ್ದಾರೆ. ನಮಸ್ತೆ ಶೋಭಾ ಸಹೋದರಿ, ವಾಲ್ಯೂಮ್ ಸಿಸ್ ಅಂತ ಓಕೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕಾಲ್ ಬಂತು ಅಂದರೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಬ್ರದರ್. ಓಕೆ, ಯಾರೆಲ್ಲ ಲೈವಲ್ಲಿ ಇದ್ದು ಇಷ್ಟೊತ್ತವರೆಗೂ ಸಪೋರ್ಟ್ ಮಾಡಿದರೆ ತುಂಬ ತುಂಬ ಧನ್ಯವಾದಗಳು. ನಂದು ಲೈವ್ ಸಂಜೆ ಏಳುವರೆ ಮೇಲೆ ಇರುತ್ತೆ, ದಯವಿಟ್ಟು ಇದ್ರೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. Thank you so much for your support. Bye bye, take care, stay tuned. Channel video shorts ತುಂಬ ಇದೆ, ನೋಡಿ ಯಾವ ರೀತಿ ಮೂಡ್ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಬಾಯ್ ಬಾಯ್.